ನಮ್ಮ ಜಾತಿನ ನಿಂದನೆ ಮಾಡಿದ್ದಾರೆ, ಕ್ಷಮೆ ಕೇಳಿದ್ರೆ ಸಾಧ್ಯ ಇಲ್ಲ.
ತುರುವೇಕೆರೆ ತಾಲೂಕು ಸವಿತಾ ಸಮಾಜ ಮತ್ತು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ವತಿಯಿಂದ ಸಿ.ಟಿ. ರವಿ ಬೆಂಗಳೂರಲ್ಲಿ ನಡೆದ ಸಭೆಯೊಂದರಲ್ಲಿ ಸವಿತಾ ಸಮಾಜದ ಜಾತಿ ನಿಂದನೆ ಪದ ಬಳಸಿ ಬೈಗುಳವನ್ನ ಮಾಡಿರುವುದನ್ನು ಖಂಡಿಸಿ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಧನಂಜಯ್ ಅವರ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ತಹಸೀಲ್ದಾರ್ ಕುಂ ಇ ಅಹಮದ್ ಮುಖಾಂತರ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಲಾಗಿದೆ. ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಧನಂಜಯ್ ಮಾತನಾಡಿ, ಸರ್ಕಾರ ಸುಮಾರು ವರ್ಷಗಳಿಂದ ಈ ಜಾತಿ ನಿಂದನೆ ಪದ ಬಳಕೆಯನ್ನ ತೆಗೆದುಹಾಕಿದೆ. ಆದರೆ ಜಾತಿ ನಿಂದನೆ ಪದವನ್ನ ಬಳಸಿ ಮಾನ್ಯ ಸಿ.ಟಿ. ರವಿ ಅವರು ನಮ್ಮ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಈ ರೀತಿ ವಿದ್ಯಾವಂತರಾಗಿರುವಂತಹ ಸಮಾಜದ ಮುಖ್ಯ ವ್ಯಕ್ತಿಯಾಗಿರುವ ಹಾಗೂ ಜನ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಮಾನ್ಯ ಸಿ.ಟಿ. ರವಿ ಅವರು ಈ ರೀತಿಯ ಸವಿತಾ ಸಮಾಜದ ಜಾತಿ ನಿಂದನೆಯ ಪದವನ್ನ ಬಳಕೆ ಮಾಡಿರೋದು ವಿಷಾದನೀಯ ಸಂಗತಿಯಾಗಿದೆ. ಸಿ.ಟಿ. ರವಿ ಅವರು ಕ್ಷಮೆ ಕೋರದಿದ್ದಲ್ಲಿ ಈ ಹೇಳಿಕೆ ವಿರುದ್ಧ ಪಟ್ಟಣದಲ್ಲಿ ತಾಲೂಕು ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲು ನಮ್ಮ ಸವಿತಾ ಸಮಾಜ ತೀರ್ಮಾನ ಮಾಡಿದೆ ಎಂದಿದ್ದಾರೆ.
ತಾಲೂಕು ತುರುವೇಕೆರೆ ತುರುವೇಕೆರೆ ತಾಲೂಕು ಸವಿತಾ ಸಮಾಜದ ವತಿಯಿಂದ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಬಂಧುಗಳೆಲ್ಲರೂ ಸೇರಿ ಮಾನ್ಯ ಸಿ ಟಿ ರವಿ ಮಾಜಿ ಎಂ ಎಲ್ ಸಿ ಅವರು ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಸವಿತಾ ಸಮಾಜದ ಜಾತಿ ನಿಂದನೆ ಪದವನ್ನು ಬೈಗುಳ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ಈ ಜಾತಿ ನಿಂದನೆ ಪದವನ್ನು ಪದವನ್ನು ತೆಗೆದುಹಾಕಿ ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ನಾವು ಕೊಟ್ಟಿದ್ದೇವೆ. ಆದರೂ ಸಹ ಈ ಮಾನ್ಯ ಸಿ ಟಿ ರವಿ ಅವರು ನಮ್ಮ ಸಮಾಜಕ್ಕೆ ಧಕ್ಕೆ ಅವಮಾನ ಮಾಡಿದ್ದಾರೆ. ಈ ರೀತಿ ವಿದ್ಯಾವಂತರಾಗಿ ಸಮಾಜದ ಮುಖ್ಯ ವ್ಯಕ್ತಿಯಾಗಿರುವ ಹಾಗೂ ಜನಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಮಾನ್ಯ ಸಿ ಟಿ ರವಿ ಅವರು ಈ ರೀತಿ ಸವಿತಾ ಸಮಾಜದ ಪದವನ್ನು ಜಾತಿ ನಿಂದನೆ ಪದ ಬಳಕೆ ಮಾಡದಿರುವುದರಿಂದ ಅವರು ಕ್ಷಮೆ ವಿಚಾರಣೆ ಮಾಡಬೇಕೆಂದು ಮಾನ್ಯ ಸಿ ಟಿ ರವಿಗೆ ಸಿ ಟಿ ರವಿ ಅವರಿಗೆ ನಾವು ತುರುವೇಕೆರೆ ತಾಲೂಕು ಸವಿತಾ ಸಮಾಜದಿಂದ ಕೇಳಿಕೊಳ್ಳುತ್ತಿದ್ದೇವೆ. ಆದ್ದರಿಂದ ನಾವು ಇವ ಈ ದಿನ ತಾಲೂಕು ದಂಡಾಧಿಕಾರಿಗಳಾದ ತಹಸೀಲ್ದಾರ್ ಅವರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ತಾಲೂಕು ಸವಿತಾ ಸಮಾಜದಿಂದ.
ನಮ್ಗೆ ಅವರು ಬರೀ ಕ್ಷಮೆ ಕೇಳಿದ್ರೆ ಸಾಧ್ಯ ಇಲ್ಲ. ನಮ್ಮ ಜಾತಿನ ನಿಂದನೆ ಮಾಡಿದ್ದಾರೆ. ನಮ್ಮ ಜಾತಿಲಿ ಏನ್ ಕಷ್ಟಗಳು ಇದೆ ಅನ್ನೋದನ್ನ ಅವರು ಕೂಡ ಒಂದು ದಿನ ನಾವು ಅನುಭವಿಸ್ಬೇಕು. ಬಂದು ನಮ್ಮ ಜಾತಿಯಲ್ಲಿ ನಮ್ಮ ಜನಾಂಗದವರು ಕೆಲಸ ಮಾಡ್ತಿದಾರಲ್ಲ, ಅದನ್ನ ಒಂದು ದಿನ ಮಾಡ್ಲಿ ಅವ್ರು ಆ ಕೆಲ್ಸನ. ನಮ್ಗೆ ಅವ್ರು ಬಂದು ಅದೊಂದು ದಿನ ಕೆಲಸ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಕೊನೆ ಕೊನೆ ಪಕ್ಷ ನಾವು ನಮ್ಮ ನಡೆ ಕಾನೂನಿನ ಕಡೆ ಅಂತೇಳಿ ಹೊರಡ್ತಾ ಇದೀವಿ. ಅವ್ರ ಮೇಲೆ ನಾವು ಎಫ್ I R ಮಾಡಿಸ್ಲೇಬೇಕು ಅಂತ ಹೊರಟಿದೀವಿ.
ನಾವು ಪಾದಯಾತ್ರೆ ಮಾಡೋದಾಗ್ಲಿ, ಐದು ಹೈಕೋರ್ಟ್ ವರ್ಗೂ ನಾವು ಪಾದಯಾತ್ರೆ ಮಾಡೋದಾಗ್ಲಿ, ಹೈಕೋರ್ಟ್ ಆದೇಶ ಕೂಡ ಇದೆ, ಜಾತಿ ನಿಂದನೆ ಮಾಡಬಾರ್ದು, ನಾವೆಲ್ಲ ಒಂದೇ ಅನ್ನೋ ಒಂದು ಕಾರ್ಯಕ್ರಮ ಇದೆ. ಆ ಒಂದು ಕಾನೂನನ್ನ ಅವರು ತಿಳ್ಕೊಂಡೇನೆ ವಿದ್ಯಾವಂತರಾಗಿ ಈ ರೀತಿ ಮಾತಾಡಿದಾರಲ್ಲ, ಅದು ನಮ್ಗೆ ಬಹಳ ಅಸಮಾಧಾನ ಆಗಿದೆ. ಬಂದು ನಮ್ ಕೆಲ್ಸ ಅವ್ರು ಒಂದು ದಿನ ಮಾಡ್ಲಿ. ನಮ್ಮ ಗಂಡ್ಮಕ್ಳು ಹೆಣ್ಮಕ್ಳು ಪಾರ್ಲರ್ ಇಟ್ಟಿದ್ದಾರೆ ಎಷ್ಟೋ ಹೆಣ್ಮಕ್ಳುಗಳು, ಅವ್ರು ನಿಂತು ಅಲ್ಲಿ ಯಾರೇ ಭೇದ ಭಾವ ಇಲ್ಲದೆ ಬಡವ ಬರ್ಲಿ ಬಲ್ಲಿಗ ಬರ್ಲಿ ಯಾರೇ ಬಂದ್ರು ಅವ್ರನ್ನ ಕೂರಿಸಿ ನಮ್ಮ ಜನಾಂಗದ ಎಲ್ಲಾರು ನಿಂತು ಕೆಲಸ ಮಾಡ್ತಾರಲ್ಲ, ಆ ಕೆಲ್ಸನ ಸಿ ಟಿ ರವಿ ಸರ್ ಅವರು ಮಾಡ್ಬೇಕು. ನಮ್ಮ ಹೋರಾಟ ಅಲ್ಲಿವರೆಗೂ ನಿಲ್ಲಲ್ಲ, ಅವ್ರು ಮಾಡ್ಲೇಬೇಕು. ಒಂದು ದಿನನಾರು ಅವ್ರ ಕೈಲಿ ಆ ಕೆಲಸ ಮಾಡಿಸ್ತೀವಿ ನಾವು.
ಈ ಸಂದರ್ಭದಲ್ಲಿ ತಾಲೂಕು ಗೌರವಾಧ್ಯಕ್ಷ ನಟರಾಜ್, ಮಾಜಿ ಅಧ್ಯಕ್ಷರು ಆದ ಲೋಕೇಶ್, ಸವಿತಾ ಸಮಾಜದ ನಿಟ್ಟೂರಿನ ಅಧ್ಯಕ್ಷರು ಆದ ಕರಿಯಣ್ಣ, ಮಹಿಳಾ ಸದಸ್ಯರು ಆದ ಕಮಲಾ, ಸ್ವರ್ಣ ಕುಮಾರ್, ಸುಜಾತ, ಕಿರಣ್ ಕುಮಾರ್, ಗಿರೀಶ್, ಅರುಣ್ ಕುಮಾರ್, ಗೋಪಿ ಸೇರಿ ಸವಿತಾ ಸಮಾಜದ ಹಲವರು ಪಾಲ್ಗೊಂಡಿದ್ದರು. ಸುರೇಶ್ ಬಾಬು, ತುರುವೇಕೆರೆ.